ಹಲೋ ಡಿಯರ್ ಆಸ್ಪಿರೆಂಟ್ಸ್, ಫೆಬ್ರುವರಿ 19, 1630ರಂದು ಪುಣೆ ಜಿಲ್ಲೆಯ ಶಿವನೇರಿ ಕೋಟೆಯಲ್ಲಿ ಛತ್ರಪತಿ ಮಹಾರಾಜರ ಜನನವಾಗುತ್ತದೆ. ಅದರ ಸವಿನೆನಪಿಗೋಸ್ಕರ ಪ್ರತಿ ವರ್ಷ ಫೆಬ್ರುವರಿ 19ರಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಿಸಲಾಗುತ್ತದೆ. ಇವರ ತಂದೆ ಶಹಾಜಿ ಭೋಸ್ಲೆ, ಇವರ ತಾಯಿ ಜೀಜಾಬಾಯಿ. ದಾದಾಜಿ ಕೊಂಡದೇವ್ ಅವರನ್ನು ತನ್ನ ರಾಜಕೀಯ ಗುರು ಎಂದು ಕೂಡ ಇವರು ಸ್ವೀಕರಿಸುತ್ತಾರೆ. ಆಧ್ಯಾತ್ಮಿಕ ಗುರುಗಳಾದ ಸಮರ್ಥ ರಾಮದಾಸರ ಪ್ರಭಾವಕ್ಕೂ ಕೂಡ ಒಳಗಾಗುತ್ತಾರೆ. ಇವರು ಗೆರಿಲ್ಲಾ ಯುದ್ಧತಂತ್ರವನ್ನು ಬಳಸುತ್ತಾರೆ. ಅಂದರೆ ಒಂದು ಕಲ್ಲು ಬಂಡೆಯ ಪಕ್ಕದಲ್ಲಿ ಅಡಗಿ ಒಮ್ಮೆಲೇ ದಾಳಿ ಮಾಡ್ತಕ್ಕಂಥ ಯುದ್ಧತಂತ್ರವನ್ನೇ ಗೆರಿಲ್ಲಾ ಯುದ್ಧತಂತ್ರ ಎಂದು ಕರೆಯಲಾಗುತ್ತದೆ. 1674ರಲ್ಲಿ ರಾಯಗಢದಲ್ಲಿ ಪಟ್ಟಾಭಿಷೇಕ ಮಾಡಿಕೊಂಡು ಮಹಾರಾಜ ಛತ್ರಪತಿ ಅಂತಕ್ಕಂಥ ಬಿರುದನ್ನು ಕೂಡ ಇವರು ಪಡೆಯುತ್ತಾರೆ. ಇವರನ್ನು ಭಾರತದ ನೌಕಾಪಡೆಯ ಪಿತಾಮಹ ಎಂದು ಕೂಡ ಕರೆಯಲಾಗುತ್ತದೆ. 1680 ಏಪ್ರಿಲ್ 3ರಂದು ರಾಯಗಢದಲ್ಲಿ ಮರಣವನ್ನು ಹೊಂದುತ್ತಾರೆ. ಇದೇ ತರಹದ ಹೆಚ್ಚಿನ ಮಾಹಿತಿಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. Thank you.